Om Shanti. 17 ಡಿಸೆಂಬರ್ದ Murli. ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ನಿಕುಲು ಮನಸಾ ವಾಚಾ ಕರ್ಮಣ ಮಸ್ತ್ ಮಸ್ತ್ ಖುಷಿ ಟುಪ್ಪೊಡ್ತುಲೆ. ಭಗವಂತನ ನಮಕ್ ದಾದ ನಮ್ಮ ಮಿತ್ತು ಅರೆಗ್ ದಾದ ಇಚ್ಛೆ ಉಂಡು, ನಮ್ಮ ಸದಾ ಖುಷಿ ಟುಪ್ಪೊಡು, ನಮ್ಮ ಸದಾ ಆರ್ನ ಚಿಂತನೆ ಉಪ್ಪೊಡು, ನಮಕ್ ಸದಾ ಸುಖ ತಿಕ್ಕೋಡು ಇಂದೇನೇ ಪರಮಾತ್ಮೆ ಪನ್ಪಿನೆ. ಖಾಲಿ ಪಂಡದ ಬುಡ್ಪುಜೆರ್, ಅವಿನ ಎಂಚ ಮಲ್ತಂಡವು ತಿಕ್ಕೊಂಡು ಪಡೆಯರೆ ಸಾಧ್ಯ ಉಂಡು, ಪ್ರಾಪ್ತಿ ಮಂತೊನ್ಲಿ. ಅವು ಎನರ್ದೇ ನಿಕ್ಲೆಗ್ ತಿಕ್ಕುನು, ಎನರ್ದೇ ನಿಕ್ಲೆಗ್ ಆಪಿನಿ. ಅವು ತಿಕ್ಕುನ್ಲ ಒಂಜೇ ಸಾಧ್ಯ, ಒಂಜೇ ಮರ್ತುಪ್ಪುನು, ಎನರ್ದೇ ತಿಕ್ಕುನಿ. ಅವು ಇಡೀ ಜಗತ್ತಡು ಒಲ್ಪುಡ್ದುಲ ತಿಕ್ಕುಜಿ, ಎನ್ನ ಎನ್ನ ನೆನೆಪುಡ್ದು ತಿಕ್ಕುನು ಪನ್ಪೇರು. ಆಂಡ ಆ ನೆನೆಪುನೆ ನಿಕುಲು ಗಡಿ ಗಡಿ ಮದತ್ ಬುಡ್ಪರಂದಲ ಪನ್ಪೇರು. ಏತ್ ಸತ್ಯ ಮಲ್ಪೆರದಾಲ ಇಜ್ಜಿ ತುಲೆ. ತಾನು ಖುಷಿಯಾದಿತ್ತದು ಬೇತೆ ಪ್ರತಿ ಒರಿಯನ್ಲ ಖುಷಿ ಮಲ್ಪೊಡು ಪನ್ಪೇರು, ಏರೆಗ್ಲ ದುಃಖ ಕೊರೊಡ್ಚಿ ಪನ್ಪೇರು ಭಗವಂತೆ. ಎಂಚ ಪಂಡ ಕೆಲವು ಸರ್ತಿ ಈ ಡಬಲ್ ಅಹಿಂಸಕ ಆದ್ ಉಪ್ಪೆರೆ ಇಷ್ಟ ಉಪ್ಪುಂಡು ಕೆಲವು ಜೋಕುಲೆಗ್. ಸೊ ಹಿಂಸೆ ಅಹಿಂಸಕ ಐಟ್ಲ ಡಬಲ್ ಅಹಿಂಸಕ ಆದ್ ಉಪ್ಪುನ ಜೋಕುಲೆಗ್ ಅಕುಲು ಅಪಗ ಅಕಲೆಗ್ ಉಪ್ಪೆರೆ ಏರೆಗ್ ಮನಸ್ಸುಂಡ ಅಕುಲು ಒಯ್ತ ಮಿತ್ತ ಜಾಸ್ತಿ ಗಮನ ದೀವ ನೋಡು ಅಂತ ಪನ್ಪು ಕೇನ್ವೇರು. ಐಕ್ ಏರೆಗ್ಲ ಒಂಜಿ ಬಾತಡ್ ಪಂಡ ಒಂಜಿ ಪಾತೆರೊಡು ನಮ ಅಕ್ಲೆಗ್ ದುಃಖ ಕೊರಿಯರೆ ಬಲ್ಲಿ. ನಮ ಎನ್ನುವ ದಾದಾಳಲ ಅಂಚಿನ ಹಿಂಸೆದ ಮಂತಜಿಡ ಆಂಡ್ ಪನ್ಪಿನ ಗಮನ ಅತ್. ನಮ ಒರಿಯಗ್ ಏರ್ಲ ಉಪ್ಪೊಡು, ಆತ ನಮ ಅಟೆನ್ಷನ್ ಆದ್ ಉಪ್ಪೊಡು. ನಮ್ಮ ಮೋನೆಡ್ದು ನಮ್ಮ ಬಾಯಿಡ್ದು ಒವ್ವೇ ಶಬ್ದಲು ಅಂಚಿನ ಬರಿಯರ ಬಲ್ಲಿ. ಏರೆಗ್ಲ ಐಟ್ ಬೇಜಾರಾಡ ದುಃಖ ಆಡು ಹರ್ಟ್ ಮನ್ಪೆರೆ ಬಲ್ಲಿ, ನಮ ಐಟ್ ಫೀಲ್ ಮಲ್ತೊನರೆ ಬಲ್ಲಿ ಆತ್ಮನು. ದಾಯೆ ಶಬ್ದೊಡ್ದು ನಮ ಒರಿಯಗ ಕೊರ್ಪಿನ ದುಃಖಲ ಅವು ದುಃಖನೇ. ಶಬ್ದೊರ್ದು ನಮ ಅಕ್ಲೆಗ್ ಕೊರ್ಪಿನಲ ಅವಲದಾದೆ ಅವಲ ಹಿಂಸೆನೇ, ಅವು ಅವಲ ದುಃಖನೇ. ದುಃಖ ಅಂದಾಯಿ ಕೂಡಲೇ ಹಿಂಸೆ. ಒರಿಯಾಗ ಹರ್ಟ್ ಮನ್ಪುನ್ ಪಂಡ ಅವು ಹಿಂಸೆ ಮಂತಿಲೇಕನೆ. ತುಲೆ ಏತ್ ಸೂಕ್ಷ್ಮ ಉಂಡು ನೆಟ್. ಪೊಕ್ಕಡೆ ದೇವಿ ದೇವತೆಲ ಆಯೆರೆ ಸಾಧ್ಯ ಇಜ್ಜಿ. ಪರಮಾತ್ಮನ ಶಿಕ್ಷಣ ಅಂಚ ಉಂಡು. ನಮ ಏತೈಟ್ ಅಟೆನ್ಷನ್ ಆವೊಂದು ನಮನ ನಮ್ಮ ಮಿತ್ತಡ್ ಫೋಕಸ್ ಮಂತೊಂದು ಪೋದು ಚೇಂಜ್ ಮಂತೊಂದು ಇತ್ತಡ ಮಾತ್ರ. ದಾಯೆ ಪಂಡ ಈತ್ ಜನ್ಮದ ಪೂರ ಜಿಂಜಿದುಂಡು, ಮಾತ ಪರತ್ ಪೂರ ಬ್ಯಾಗ್ ನಿಲಿಕೆ ಪತೊಂದು ಬೈದ. ಸೊ ಅಂಚಾದುಪ್ಪುನಗ ಆ ಸಂಸ್ಕಾರ ನಮೈತೆ ಪರಿವರ್ತನೆ ಮನ್ಪೊಡು.
ದುಃಖ ಕೊರ್ಪಿನ ಪಂಡನೆ ಹಿಂಸೆ. ನಮ್ಮ ದೇವತೆ ಆಪಿನ ಕುಲತೆ ನಮ್ಮ ಚಲನೆ ಚೊಪ್ಪೊಡು, ನಮ್ಮ ನಡತೆ ಚೊಪ್ಪೊಡು, ಏತ್ ರಾಯಲ್ ಆದುಪ್ಪೊಡು. ಅಂಚೆನೆ ತಿನ್ಪಿನ ಪರ್ಪಿನ ಉನ್ಪಿನ ಉಂದು ಪೂರಲ ಮಸ್ತ್ ಮಿತ್ತುಲತ್ ಮಸ್ತ್ ತಿರ್ತುಲತ್ ಪನ್ಪೆರ್. ಮೀಡಿಯಂ ಮಿಡಲ್ ಉಪ್ಪೊಡು, ಮಧ್ಯಮೊಡು ಒಂದು ಏಕ್ದಮ್ ಹೈಲಾತ್ ಏಕ್ದಮ್ ಲೋಲಾತ್. ಒಂಜಿ ಬ್ರಾಹ್ಮಣ ಜೀವನ, ಒಂಜಿ ಬ್ರಾಹ್ಮಣ ಜೀವನ ಎಂಚೊಪ್ಪೊಡು ಅಂಚ ಉಪ್ಪೊಡು ಪನ್ಪೆರ್ ಭಗವಂತೆ. ಮಾತ ನಿಯಮನ್ಲ ಪರಮಾತ್ಮೆ ಏತ ಅಚ್ಚುಕಟ್ಟಾದ ನಮಕ್ ಅರ್ಥ ಮಂತು ಕೊರ್ಪೆರ್. ನಮಗ್ ಧಾರಣದ ಬಿಂದು ಆದುಂಡು. ಈ ಕರ್ಮೇಂದ್ರಿಯೋರ್ದು ಓಲ ಮದತ್ ಪೋದು ನಮ ಕೆಲಸ ಅಂಚಿನ ಮಲ್ಪರೆ ಬಲ್ಲಿ. ಐಕೋಸ್ಕರ ನಮ್ಮ ಸದಾದಾದ ಮನ್ಪೊಡು ಏ ಅವು ಎಂಚ ಕರ್ಮೇಂದ್ರಿಯೋರ್ದು ನಮಕ್ ಮದತ್ ಪೋದು ಓಲ ಬೊರ್ಚಾಂದಿನ ಎಂಚ ಮಲ್ಪುವ. ನಮ್ಮ ದೇಹ ಅಭಿಮಾನೋಡು ಇತ್ತಡ ಮಾತ್ರ ಶರೀರದ ಮಿತ್ತಡ ನಮ್ಮ ದೃಷ್ಟಿ ವೃತ್ತಿ ಶುರುವಾಪು. ಅವೇ ನಮ್ಮ ಆತ್ಮಾಯನ ಆತ್ಮಾಯನ ಆತ್ಮ ಇದು ಸತ್ಯ. ನಮ್ಮ ನಂಬುಂಡಲ ನಂಬುಜಿಡ್ಲ ಆತ್ಮನೇ ಅವೇ ಸತ್ಯ, ಏಪೊಗಲ ಅವೇ ಸತ್ಯ. ಅವೇನು ನಮ್ಮ ಏತ ದೂರ ಅವೇನು ಕೇನಂದಿಲೇಕ ಮಲ್ಪುನ ಅತ್ತನಂಡ ನಮ್ಮ ಅವೇನು ಒಪ್ಪಂದಿಲೇಕ ಮಲ್ತಡಲ ಅವು ಸತ್ಯ ಸತ್ಯನೇ. ಯಾನ ಆತ್ಮ ಜ್ಯೋತಿ, ಯಾನ ಬಲ್ಪು, ಯಾನೊಂಜಿ ಪ್ರಕಾಶ, ಯಾನ ಏಪಲ ಅಂಚನೆ ಸದಾ ನಿರಂತರ ಯಾನ ಪರಮಾತ್ಮೆ ಅಂಚಿನ ಅವೇ ಯಾನ ಅಂಚೆನೆ ಯಾನ ಅವೇ ಸತ್ಯ. ಆ ಸ್ಮೃತಿನ ನಮ್ಮ ಏತ್ ಪಕ್ಕ ಮಲ್ತೊಂದು ಪೊಡು ಆತಿ ಎಡ್ಡೆ. ಶರೀರದ ಭಾನ ಪುಗ ಶರೀರದ ಮಿತ್ತು ಶಾರೀರಿಕವಾದ ಶರೀರದ ಆತ್ಮಾಭಿಮಾನೋಡು ದೇಹಾಭಿಮಾನಗೂ ಪೋಯಿ ಕೂಡಲೇ ನಮ್ಮ ತುಂಬುದ ಭರತ ಸಂಸ್ಕಾರದ ಬುದ್ಧಿಲ ಓಪನ್ ಆಯರ ಶುರುವಾಪು. ಆ ಸಂಸ್ಕಾರಲ ಒರಿ ಪರಮಾತ್ಮನ ಮಿತ್ತ ಟೆನ್ಷನ್ ದಿವನುಡು ನಿನ್ನನ್ನು ಬುಡ್ನ ಬೇತೆ ಇಲ್ಲ ಇಜ್ಜಿ. ಏಕನಾಥನೊಟ್ಟಿಗೆ ಏಕಾಂತವಾಸಿಯಾದ ಏಕಾಗ್ರತೆ ಪನ್ಪತೆ ನಮ್ಮ ಪಂತಿನಿ ಮಾತ್ರ ಮಲ್ದಿಜ. ಅವೇನಿತ್ತೆ ಪರಮಾತ್ಮೆ ಮಲ್ಪ ಒಂದುಲ್ಲೇರು ಭಕ್ತಿ ಮಾರ್ಗೋಡು ಮಾತ ಪಂತಿನೇನು ಇತ್ತೆ ಭಗವಂತೆ ಬತ್ತು ಪ್ರಾಕ್ಟಿಕಲ್ ಆದ ಮಲ್ಪ ಒಂದುಲ್ಲೇರು. ಭಕ್ತಿ ಮಾರ್ಗೋಡ್ಲೆ ನಮ್ಮ ಕೇಂದ ಕೇನುವ ಮಲ್ಪಲೆ ಮಲ್ಪಲೆ ಎಂಚ ಮಲ್ಪೊಡು, ಏರೆಗ ಮಲ್ಪೊಡು, ಏರ್ನೊಟ್ಟಿಗೆ ಮಲ್ಪೊಡು ಅವು ಗೊತ್ತಿಜ್ಜಿ, ಅವು ಗೊತ್ತಿತ್ತಿಜ್ಜಿ. ಅವೇನು ಸಮೇತ ಪ್ರತಿ ಒಂಜೆನ್ನ ಭಗವಂತೆ ಕ್ಲೀನ್ ಆದ ಕ್ಲಿಯರ್ ಆದ ಮುಲ್ಪ ಪನ್ಪೆರ್. ಇತ್ತೆ ನಿಕಲ್ನ ವಾನಪ್ರಸ್ಥ ಅವಸ್ಥ ಅಂದ್ ಪನ್ಪೆರ್ ಭಗವಾನ್. ನಮ ಪನ್ಪ ಅಜ್ಪ ವರ್ಷದ ಬೊಕ್ಕ ಬೊಕ್ಕ ತೂಕ ವಾನಪ್ರಸ್ಥ ಅವಸ್ಥೆ ಅಂತ ಇಜ್ಜಿ. ಪರಮಾತ್ಮನ ಲೆಕ್ಕೋಡು ಇತ್ತೆ ಕಲಿಯುಗದ ಅಂತ್ಯೋಡು ಎಲ್ಲಿಯ ಬಾಲೆಲ ವಾನಪ್ರಸ್ಥ ಅವಸ್ಥೆ. ದಾಪಂಡ ಒಂಜಿ ಚೀಚಿ ಜಗತ್ತು ದುನಿಯಾ ದಾದಾತ ಪ್ರಪಂಚ ದುಃಖ ಜಾಸ್ತಿ ಉಂಡು, ಅಶಾಂತಿ ಉಂಡು.
ರೋಗ ಉಂದುವೇ ಪೂರೆಲ ಉಪ್ಪುಂಡು. ಗಾಬರಿ ಆಪಿನ, ಕಲ್ಕುನ, ಬುಲ್ಪುನ, ಬೊಬ್ಬೆ ಪಾಡುನ, ಪೋಡಿಯುನ, ದುಃಖನೇ ದುಃಖ ಆದುಂಡು. ಅಂಚ ಐಟ್ ಪೂರ ಇರೆಗ್ಲ ಆ ಅಟ್ಯಾಚ್ಮೆಂಟ್ ಇಜ್ಜಿ. ಅಟ್ಯಾಚ್ಮೆಂಟ್ ಆಯರೆ ಬಲ್ಲಿ, ಐಡ್ದು ದೂರ ಉಲ್ಲ ಒಪ್ಪೋಡೆ ಆಂಡ ಐಟ್ ಅಂಟೆರೆ ಬಲ್ಲಿ, ಐಟ್ ಅಂಟೊಂದು ಉಪ್ಪೆರೆ ಬಲ್ಲಿ. ಐಕ್ ಪನ್ಪೆರ್ ವಾಣಿ ಏತ್ ಪಾತೆರುಣ ಕಮ್ಮಿ ಆಂಡ್ ಆತ್ ಎಡ್ಡೆ, ಶಕ್ತಿ ಜಾಸ್ತಿ, ಶಾಂತದ. ಐತರ್ಥ ಉಲೈಡ್ ಮನಸ್ಸುಡು ಮನಸ್ಸುಡು ವಿಚಾರ ನಡತೊಂದು ಉಪ್ಪುನತ್ ಬೊರ್ಚಾಂದಿನ ಅತ್ರ ಬೊಕ್ಕೊರಿಯನ ಬಗ್ಗೆ, ಅತ್ರ ತನ್ನ ಬಗ್ಗೆ ಬೊರ್ಚಾಂದಿನ ಬಲ್ಲಿ. ಪಾತೆರುಣ ಪಂಡ ವಾಣಿಡ್ದು ಪರೆ ಅಂದ್ ಪನ್ಪಿನಿ. ಪಂಡ ಏತ್ ಬೋಡು ಒಲ್ಪ ಎಂಚ ಏರ್ಡ ಉಂದು ನಮ ತೆರಿಯು. ಏತ್ ಬೋಡು ಆತೆ, ಒವು ಬೋಡು ಅವ್ವೇ, ಎಕ್ಸ್ಟ್ರಾ ಬೊರ್ಚಿ ದಾಯೆ ಪಂಡ ಕೂಡ ನಮ್ಮ ಮಾರ್ಗವನ್ನು ತಪ್ಪವುಂಡು. ಅಂಚಿನ ಸಾಧನೆ ನಮ್ಮ ಮಲ್ಪೊಡು. ಪವಿತ್ರವಾಯಿನ ಜೀವನಡು ಶುದ್ಧತೆಡ್ ನಮ ಒಪ್ಪೊಡು. ಮಾತೆಲ ನಿಯಮ ನಿಯಮ ಮಾತೆಟ್ಲ ನಿಯಮ ಕೊಡ್ತೇರು ಭಗವಂತೆ. ಆ ನಿಯಮದ ಉಲೈಡ್ ನಮ ಇತ್ತಂಡ ಶ್ರೇಷ್ಠಾದ ಶ್ರೇಷ್ಠಾದ ಪೂಪ. ನಮ್ಮ ಬುದ್ಧಿಡು ಉಪ್ಪೋಡು, ನಮ್ಮ ಬುದ್ಧಿಡು ಉಪ್ಪೋಡು ಏಪಲ ಸತ್ಯದ ಧೋಣಿ, ಸತ್ಯದ ದೋಣಿ ಎಂಚ ಉಪ್ಪುಂಡು ತಿರ್ತು ಮಿತ್ತಾವು ಪಂದೊಂದು ಉಪ್ಪು ಆಂಡ ಮುರ್ಕುಜಿ ಮುರ್ಕುಜಿ. ಅಂಚದುಪ್ಪುನಗ ನಮಕ್ ವಿಘ್ನೋಡ್ದು ನಮ ಗಾಬರಿ ಆಯರ ಬಲ್ಲಿ, ಒವ್ವೇ ವಿಘ್ನ ಬರಡ ಗಾಬರಿ ಆಯರ ಬಲ್ಲಿ. ದಾಯೆ ತನ್ನೊಟ್ಟಿಗೆ ಏರುಲ್ಲೇರು, ಅಂಬಿಗೆ ಉಲ್ಲೇರು, ನಯ್ಯ ಅಂಬಿಗ ಉಲ್ಲೇರು. ಸೊ ಅಂಚದುಪ್ಪುನಗ ಅಂಬಿಗ ಇತ್ತಿನ ದೋಣಿ ಓಲೆಂದು ಮುರ್ಕುಂಡು, ಮುರ್ಕೆರೆ ಸಾಧ್ಯ ಇಜ್ಜಿ. ಪಂದೊಂದುಪ್ಪು ಮಿತ್ತು ತಿರ್ತಾವು ಆಂಡ ಸಾಧ್ಯನೇ ಇಜ್ಜಿ ಮುರ್ಕೆರೆ. ಆ ನಿಶ್ಚಯ ಬುದ್ಧಿ ನಮಡ ಆ ಉಪ್ಪೋಡು ಬುದ್ಧಿ ವರದಾನ ಆದುಂಡು. ಡ್ರಾಮದ ನಾಲೆಜ್ ಇರ್ದು ಅಚಲ ಸ್ಥಿತಿ ಆದ ಮಲ್ಪುನಕುಲೆ ಪ್ರಕೃತಿ ಬೊಕ್ಕ ಮಾಯಾಜೀತಾತ್ಮಲು. ಪ್ರಕೃತಿ ಜೀತಲಕುಲು ಮಾಯಾಜೀತಲ ಎಂಚ ಇತ್ತಿನಕುಲು ಡ್ರಾಮದ ನಾಲೆಜ್, ಪರಮಾತ್ಮೆ ಮೂಲ ಸೃಷ್ಟಿ ಚಕ್ರ ಆದಿ ಮಧ್ಯ ಅಂತ್ಯದ ಡ್ರಾಮದ ನಮ್ಮ ನಾಲೆಜನ್ನು ನಮಕ್ ಜ್ಞಾನನು ನಮಕ್ ಕೊರ್ಪೇರು. ಐಟ್ ನಮ್ಮ ಅಚಲ ಸ್ಥಿತಿಯಾದ ಮಲ್ತೊನೋಡು. ಏತ್ ನಮ್ಮ ಅಚಲ ಸ್ಥಿತಿಯಾದ ಆಪ ಅಕುಲೇ ಪ್ರಕೃತಿ ಜೀತಲ ಮಾಯಾಜೀತ ಆತ್ಮಲು ಪನ್ಪೇರು ಭಗವಂತೆ. ಪ್ರಕೃತಿ ಜಿನ್ನ ಮಾಯಾಜೀತ ಮಾಯಾರ್ದ ಮಾಯೋರ್ದು ಒವ್ವೇ ಪೇಪರ್ ಬರಡು ಅಪಗ ನಮ್ಮ ಊಲ ಏರುಪೇರು ಆಯರ ಬಲ್ಲಿ. ಉಂದು ದಾಯೆ ಎಂದು ಎಂಚಿನ ಬತ್ತನು ಕ್ವಶನ್, ಅವು ದಾಯೆ ಇಂಚ ಆವಡಿತ್ತನು ಅಂಚ ಆವಡಿತ್ತನು ಇಂದು ಸಮಸ್ಯೆ ಬತ್ತಂಡು ಅಂಚ ಇಂಚ ಪಂಡನ ಫೇಲ್ ಫೇಲ್ ಅಂದ್ ಲೆಕ್ಕ ಪನ್ಪೇರು ಭಗವಂತೆ. ಒವ್ವೇ ಬರಡು ಒವ್ವೇ ಪಾಡು ಆಯ್ತ ಉಲ ಹಿಡ್ದು ನಮಕ್ ನಮ್ಮ ಮನಸ್ಸುಡು ಉಲ ಹಿಡ್ದು ವಾ ಡ್ರಾಮಾ ವಾ ವಾ ಒಂಜಿ ಮಧುರಾತಿ ಮಧುರ ಏತ್ ಮಧುರವಾಯಿನ ಡ್ರಾಮಾ ಅಂತ ಪನೊಡು. ಹಾ ಓ ಅಪ್ಪ ಅಮ್ಮ ಪನೊಂದು ನಮ್ಮ ಕುಲ್ಯಾಡ ಆ ಸಂಕಲ್ಪೊಡ್ಲ ನಮ್ಮಡ ಬರಿಯರೆ ಬಲ್ಲಿ ಉಲ ಹಿಡ್ದು ಪನ್ಪೇರು ಭಗವಂತೆ. ಅಂಚಿನ ಸ್ಥಿತಿ ಅಂಚಿನ ಸಂಕಲ್ಪ ನಮಕ್ ಹಲ್ಚಲ ಆಯರ ಬಲ್ಲಿ ಅಂಚಿನ ಸಂಕಲ್ಪ ನಮ ಮಿತ್ತು ತಿರ್ತಾಪಿನ ಅಂಚಿನ ಗಾಬರಿ ಆಪಿನ ಅಂಚಿನ ಒವೇ ಸಂಕಲ್ಪಲಾಡ ನಮಕ್ ಉಲಾಯ್ದು ಬರಿಯರ ಬಲ್ಲಿ. ಸದಾ ಅಚಲ ಅಡೋಲ ಸ್ಥಿತಿಟ್ ಇತ್ತಂಡ ನಮ ಪ್ರಕೃತಿ ಜೀತ್ ಮಾಯಾ ಜೀತ್ ಆದ ನಮಕ್ ವರದಾನ ಅಂಚಿನ ಪ್ರಾಪ್ತಿ ಆಪುಂಡು ಪ್ರಕೃತಿ ಜೀತ್. ಏಪಲ ಖುಷಿತ್ತ ಮಸ್ತ್ ಖುಷಿತ್ತ ವಿಚಾರೊಲೆನ ನಮ ದೆತೊಂದು ಕೇನೊಂದು ಅಂಚೆನೆ ಖುಷಿನು ಕೊರೊಂದು ಇತ್ತಂಡಂದುವೇ ಮಲ್ಲ ಶ್ರೇಷ್ಠ ಕರ್ತವ್ಯ ಪನ್ಪೆರ್. ಸದಾ ನಮ ಖುಷಿತ ವಿಚಾರೊಲೆನ ದೆತೊನೊಂದು ಅಂಚೆನೆ ಬೊಕ್ಕೊರಿಯಗ್ಲ ಆ ಖುಷಿನ ಕೊರೊಂದು ಬತ್ತಂಡ ಐರ್ದ್ ಮಿತ್ತದ ಕರ್ತವ್ಯ ಶ್ರೇಷ್ಠ ಕರ್ತವ್ಯ ಬೊಕ್ಕೊಂಜಿಜ್ಜಿ ಇಂದ್ ಪರಮಾತ್ಮೆ ಪನ್ಪೆರ್. ಬಾರಿ ಪೊರ್ಲುದ ಚಿಂತನೆದ ಪಾಯಿಂಟ್ಸ್ಲುಂಡು. ನಮಕ್ ನಮ್ಮ ಫ್ರೀ ಆಪಿನ ಪೊರ್ತುಡು ನಮ ಕುಲೊಂದು ನೆತ್ತ ಬಗ್ಗೆ ವಿಚಾರ ಸಾಗರ ಮಂಥನ ಮಲ್ಪುಗ. ಓಂ ಶಾಂತಿ.